ಮುಟ್ಟಿಲ್ಲ ಗಂಡನ ಮಂಚ.
ಆನೆ ಮಾಡ.
ಏ ಇಲ್ಲ, ಹಂಗೆಲ್ಲ ಹಣೆ ಮಾಡಕ್ ಬರಂಗಿಲ್ಲ. ಹಾ.
ಅಣ್ಣ ನಂಬುದಿಲ್ಲ. ಗಡಾದ ಪಲ್ಲವಿ ಅಂತಾಕಿ ಮೂರ ಬಟ್ಟಿನಾಗ ಮೊಗಲ ತೋರಿಸಳ ಮುಂಗಲಿ ಮಾರ್ಯಾಕಿ ಬಿಜಾಪುರ ಲಕ್ಷ್ಮಿ ಅಂತಾಕಿ ಬಿಜಾಪುರ ಲಕ್ಷ್ಮಿ ಅಂತಾಕಿ. ಕಾಲೇಜ ಹೊಕ್ಕಿ ಸೋಗ ಮಾಡತಿ ಹರೆಯದ ಹುಡುಗರ ಕೈ ಮಾಡಿ ಕರಿತಿ. ಕಾಲೇಜಕ ಹೊಕ್ಕಿ ಎಷ್ಟ ಸೋಗ ಮಾಡತಿ ಹರೆಯದ ಹುಡುಗರ ಕೈ ಮಾಡಿ ಕರಿತಿ. ಸಿಕ್ಕಲ್ಲಿ ನೀ ಸಿಗತಿ ಗೆಳತಿ ಜಂಪ ನೀ ಹೊಡಿತಿ.
ಹೌದು, ಹೊಡೆಯಬಾರ್ದು.
ಸಿಕ್ಕಲ್ಲಿ ನೀ ಸಿಗತಿ ಪಲ್ಲು ಕೆಂಪ ಜಂಪ ಹೊಡಿ.
ಹೌದು, ಹಾ
ತುಟಿಗೆ ಹಚ್ಚಿದಿ ಕೆಂಪನ ಬಣ್ಣ ಕಾಡಿಗೆ ಕಣ್ಣ ಗೋಧಿಯ ಬಣ್ಣ. ತುಟಿಗೆ ಹಚ್ಚಿದಿ ಕೆಂಪಾನ ಬಣ್ಣ ಕಾಡಿಗೆ ಕಣ್ಣ ಗೋಧಿಯ ಬಣ್ಣ. ತಾಟ ಮಾಡಾಕಿ ಸಿಕ್ಕಲ್ಲೆ ಪಪ್ಪಿ ಕೊಡುವಾಕಿ.
ಆಹಾ.
ತಾಟ ಮಾಡಾಕಿ ಸಿಕ್ಕಲ್ಲೆ ಪಪ್ಪಿ ಕೊಡಾಕಿ. ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಾಳ ಮುಂಗಲಿ ಮಾರ್ಯಾಕಿ ಬಿಜಾಪುರ ಲಕ್ಷ್ಮಿ ಅಂತಾಕಿ ಬಿಜಾಪುರ ಲಕ್ಷ್ಮಿ ಅಂತಾಕಿ. ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಾಳ ಮುಂಗಲಿ ಮಾರ್ಯಾಕಿ
ಆ ಅಣ್ಣ ತಿಂಡಿಲೇ ಬಾರ್ಸ.
ಸರ್ಜಪುರ ಪಲ್ವಿ ಅಂತಾಕಿ.
ಹಾ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ ಹುಡ್ಗ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನಿನಗ ಬೆಳ್ಳಿ ಕೊಡ್ತೀನಿ ಹೇಳ. ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ ಮೌಳ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನಂಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನಂಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ.
ಅಣ್ಣ ಒಂದ್ ಒಂದ್ ಕೆಬ್ಬ ನಿದ್ರ ಕೊಡ್ರಿ ಕೊಡ್ರಿ ಆಕಿ ಕೈಯಾಗ.
ಯಾಕ?
ಕಬುರಗೆಟ್ಟ ಹಾಡ ಬ್ಯಾಡ
ಹೌದು.
ಮುದ್ದೆ ಬಾಳ ಬಿಟ್ಟ ಓಡ ಬ್ಯಾಡ. ಅಣ್ಣ ನೀ ಅಟ್ ಅರ್ಜೆಂಟ್ ಅದಿ ಆಕಿಕಿನ.
ಹಾ, ಮುಂದ.
ಕಬುರಗೆಟ್ಟ ಹಾಡ ಬ್ಯಾಡ.
ಆಹಾ.
ಕಾರ್ಯಕ್ರಮ ಮುಗುದಿಂದ ನಿನಗ ಪೇಮೆಂಟ್ ಕೊಟ್ಟ ದಬ್ಬತಾರ. ಕಬರಗೆಟ್ಟ ಹಾಡ ಬ್ಯಾಡ ಊರ ಬಿಟ್ಟ ಓಡಬ್ಯಾಡ, ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ಓಡಬ್ಯಾಡ, ಯುಗದ ಮ್ಯಾಲ ಮುಗುದ ಮ್ಯಾಲ ಮುಗುದ ಮ್ಯಾಲ ಮುದ್ದೆ ಬಾಳದಿಂದ ರೊಕ್ಕ ಕೊಟ್ಟ ಅಟ್ಟ ತಾರ, ಮುಗದ ಮ್ಯಾಲ ಮುದ್ದೆ ಬಾಳದಿಂದ
ಹೌದು, ಮುಗಿದ ಮೇಲ ಹೌದಾ?
ರೊಕ್ಕ ಕೊಟ್ಟ ದಬ್ಬತಾರ.
ಉಡಿಯಕ್ಕಿ ಹಾಕೋ ತನಕ ಎಲ್ಲಿದ್ದ ಜೋಕುಮಾರ, ಉಡಿಯಕ್ಕಿ ಹಾಕು ತನಕ ಎಲ್ಲಿದ್ದೆ ಜೋಕುಮಾರ,
ಆ ಆ ಎಲ್ಲಿದ್ದ ಜೋಕುಮಾರ, ಎಲ್ಲಿದ್ದ ಜೋಕುಮಾರ, ಎಲ್ಲಿದ್ದ ಜೋಕುಮಾರ, ಎಲ್ಲಿ?
ಎಲ್ಲಿದ್ದೆ ಜೋಕುಮಾರ, ಎಲ್ಲಿದ್ದೆ ಜೋಕುಮಾರ,
ಇದನ್ ಬಿಟ್ರೆ ಮುಂದೆ ಏನಿಲ್ಲ. ಜೋಕುಮಾರ ಬೆಳತನ.
ಉಡಿಯಕ್ಕಿ ಹಾಕು ತನಕ ಎಲ್ಲಿದ್ದೆ ಜೋಕುಮಾರ, ಎಲ್ಲಿದ್ದೆ ಜೋಕುಮಾರ, ಎಲ್ಲಿದ್ದೆ ಜೋಕುಮಾರ. ಮುಂದಿನ ಬರಲ್ಲ.
ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ,
ಹೌದು, ಹಾ
ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ,
ಅಣ್ಣ,
ದಿನ ಕುಡುಕರದ ನಿಮ್ಮ ಮನಿತಾನ,
ಹಾ
ನಾ ಕುಡದರ ದೊಡ್ಡ ತಪ್ಪೇನ,
ಹೌದು,
ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ದಿನ ಕುಡುಕರದ ನಿಮ್ಮ ಮನಿತಾನ, ನಾ ಕುಡುದರ ತಪ್ಪೇನ.
ಆಹಾ ಆಹಾ, ಹೌದು, ಹಾ ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ.
ಅವಿ ನಿಧಾನ, ಬಸ್ ಆಧಾರ್ ಕಾರ್ಡ್ ಫ್ರೀ ಅಂತ ಅರ್ಜೆಂಟ್ ಓಡಬೇಡ.
ಮುಟ್ಟಿಲ್ಲ ಗಂಡನ ಮಂಚ ಕೂಡಿ
ಪೀಲ್ ಪೀಲ್ ಏ ಪೀಲ್ ಪೀಲ್ ಆಣಿ ಮಾಡಿ ಹೇಳ.
ಆಗ ಆಗ
ಐ ಹೆಂಗದ ನಂಬಿಸ್ಬೇಕ, ನಾನು ಅದನ್ನ ನಂಬಕ ಹೌದಿಲ್ಲ ಅಣ್ಣ?
ಮುಟ್ಟಿಲ್ಲ ಮುಟ್ಟಿಲ್ಲ ಗಂಡನ ಮಂಚ.
ಆಣಿ ಮಾಡ.
ಏ ಇಲ್ಲ, ಹಂಗೆಲ್ಲ ಹಣೆ ಮಾಡಕ್ ಬರಂಗಿಲ್ಲ. ಹಾ
ಅಣ್ಣ ನಂಬುದಿಲ್ಲ
ಅಣ್ಣ ಬಾರ್ಸಣ್ಣ, ಫೀಲ್ ಆಗದೀನಿ ಬಾಳ. ಹಾ ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ.
ಅಣ್ಣ ಬಾರ್ಸಣ. ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದುಲ್ಲ ನನ್ನ ಕಳ್ಳ, ಹೊಸದಾಗಿ ನೀವಿಬ್ರು ಹೋದ ಮ್ಯಾಲ
ಆಹಾ ಹೌದಾ
ಕಾಕ ಸುಮ್ಮನೆ ಹಂಗ ಬಿಡತಾನ ಹೇಳ.
ಮಾವ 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 ಬಾಯ್ಲಿ.
ಅಲ್ಲ, ತಾಳ್ಕೊಳೋದನ್ನಾರ ಹೇಳ ಪಾಪ, ಅದು ವೈ- ಆಗೈತಿ.
ಅವೇ
ಮಾವ ಕರೆ ಹೇಳ ಬಾಯಲ್ಲಿ.
ದೇಹಕ್ಕೆ ವಯಸ್ಸಾಗೈತಿ, ಕಾಕನ ಮನಸ್ಸಿಗೆ ಇನ್ನೂ ವಯಸ್ಸಾಗಿಲ್ಲ.
ಹಾ.
ಮತ್ತ ಗಿಡ ಮುಪ್ಪಾಗಿರ್ಬೋದು,
ನಾ ಹಾ
ಆಗೈತಿ.
ಹುಳಿ ಮುಪ್ಪಾಗಿಲ್ಲ. ಮತ್ತ
ಅಲ್ಲ, ನೀಗೂ ನೀಗುದಾರ ಹೇಳ್ಬೇಕ.
ಹಳೆ ಎತ್ತು ಹೊಳ್ಯಾಗ ಹೊಡಂದ್ರ ಯಾಕೆ ಹೇಳ?
ಯಾಕ?
ಯಾಕ?
ಬೇಕಾದಂತ ಲೋಡಿದ್ರು ಜಕ್ಕೊಂಡು ಹೊರಗೆ ಬರುತ್ತದ.
ಹಾ, ನಾನೆಲ್ಲ ಎಂಜಲ ಎಡಿಯ, ನಡಿ ಹೋಗುತ್ತಿನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾನಿನಗ ಮೀಸಲ ಎಡಿಯ, ತುಂಬಿ ಕಳಶಾರ ಉಡಿಯ, ಹಿಡ್ದಂಗಾಯ್ತು ಬೆಂಕಿಯ ಗಿಡಿಯ, ನಾ ಮದುವೆಯಾದರೂ ನೀ ನನ್ನ ಒಡೆಯ.
ಹಾ
ಮಾವ ಮಾವ, ಎಲ್ಲಂದ್ರ ಮಣ್ಣಾಗ ಹೋಗುತ್ತೀನಿ ಗೆಳೆಯ, ಇಲ್ಲಂದ್ರ ಮಣ್ಣಾಗ ಹೋಗುತ್ತೀನಿ ಗೆಳೆಯ.
ಹೋಗ್ ಮತ್ ಮಣ್ಣಾಗಿ.
ಅಕ್ಕ
ನಮ್ ತಂಗಿ ಅಷ್ಟು ನೋಡಿಲ್ಲ, ಧೈರ್ಯದಿಂದ ಹೇಳ್ತಾಳ ಅಂದ್ರ ನಮ್ ತಂಗಿ ತಪ್ಪು ಮಾಡಿಲ್ಲ.
ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿಯತಿ ಮೂಗ, ಸಾಲಗ ಮಾಡ್ತಿದಿ ಸೋಗ, ಹುಡುಗಿ ಹುಡುಗರು ಹೊಡಿತಾರ ಕೂಗ, ನಿನ್ನ ಮ್ಯಾಟ್ರಿಕ್ ಮುಗುದಿಲ್ಲ ಗೆಳತಿ, ನಿಂಗ ಲೆಟರ್ ಯಾರ ಮಗದಿಲ್ಲ, ಹರೆ ಬಂದೈತಿ ಕುಲ್ಲ, ಎಷ್ಟರ ಒಬ್ಬವಗಲ್ಲ, ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿ ಮೂಗ, ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿ ಮೂಗ, ಸಾಲಗ ಮಾಡ್ತಿದಿ ಸೋಗ, ಹುಡುಗಿ ಹುಡುಗರು ಹೊಡಿತಾರ ಕೂಗ.
ಆಹಾ, ಹೌದಾ? ಹೌದು. ಆಹಾ, ಹಾ ಮುಂದ.
ಪಲು ನಿಂದ ಮ್ಯಾಟ್ರಿಕ್ ಮುಗುದಿಲ್ಲ ಗೆಳತಿ, ನಿಂಗ ಲೆಟರ್ ಯಾರ ಮಗದಿಲ್ಲ, ಹರೆ ಬಂದೈತಿ ಕುಲ್ಲ, ಎಷ್ಟರ ಉಬ್ಬ್ಯವಗಲ್ಲ.
ಹೌದು. ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ,
ಬೆಳತನಾಗತ್ತಾಳೆ.
ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ಹೇ ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲ್ಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲ್ಲಿ, ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಹರನ್ನ ಹೊಡಿಯಾವ ಪಂ ಪಂ ಪವ, ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಗುಬ್ಬಿ ಬಾಳ ಅಂತೈತೆ ಪಂ ಪಂ ಪವ. ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ಹೇ ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲ್ಲಿ, ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಹರನ್ನ ಹೊಡಿಯಾವ ಪಂ ಪಂ ಪವ, ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಗುಬ್ಬಿ ಬಾಳ ಅಂತೈತೆ ಪಂ ಪಂ ಪವ.
ಅವಿ
ಅವಿ ಬಿಡು, ಮಾಮ ಸೋತನ್ ಬಿಡು.
ಅವಿ ಹಾಡಿದ್ರ ಇಲ್ಲಿ ನಾಟಬೇಕು.
ಅವಿ ಮಾಮ ಸೋತನ್.
ಹೌದಾ?
ತಾಳಿ ಕಟ್ಟಂತಿ ಕೊರಳೀಗ, ತಿನ್ನಕ ಕೂಳಗತಿ ಇಲ್ಲ ನನಗ, ಮಂದಗ ಏನಾರ ಹೇಳತಿ ಈಗ, ಪ್ರೀತಿ ಕಬರಗಿಲ್ಲೇನ ನಿನಗ, ಗೊತ್ತಾದಾರ ನಮ್ಮ ಮನಿಯಾಗ ಕಡಿದು ಹಾಕ್ತಾರ ನನ್ನ ಎದುರೀಗ, ಗೊತ್ತಾದಾರ ನಿಮ್ಮ ಮನಿಯಾಗ ಕಡಿದು ಹಾಕ್ತಾರ ನನ್ನ ಎದುರೀಗ, ಕುಲಜಾತಿ ಎಲ್ಲೈತಿ ನಮ್ಮ ಪ್ರೀತಿ ದೊಡ್ಡದೈತಿ, ಕುಲಜಾತಿ ಎಲ್ಲೈತಿ ನಮ್ಮ ಪ್ರೀತಿ ದೊಡ್ಡದೈತಿ, ಗೊತ್ತಿಲ್ಲದ ತಿಳ್ಕೋನಿ ಗೆಳತಿ.
ಅಕ್ಕ ಅಕ್ಕ
ತಾಳಿ ಕಟ್ಟಂತಿ ಕೊರಳೀಗ ತಿನ್ನಕ ಕೂಳಗತಿಗಿಲ್ಲ ನನಗ, ಮಂದ್ಯಾಗ ಏನಾರ ಹೇಳತಿ ಈಗ ಪ್ರೀತಿ ಕಬರಾಗಿಲ್ಲೇನ ನಿನಗ. ಓಕೆ, thank you. ನಾನ ಗೆದ್ದಿನು.
ಏ ಇಲ್ಲ, ಏ ನಾವು ಗೆದ್ದೀವಿ ನಾವು. ಹಾ, ಗೊತ್ತದನ?
ಯಾವ ನೀವ ಗೆದ್ದಿರ್ತೋ.
ಹಾ, ಇರ್ಲಿ ಇರ್ಲಿ, ಹಂಗ ಒಪ್ಕೋರಿ ನೀವು.
ಮೂರು ಮೂರು ಬಿಟ್ರೆ ಕೂಡ ಎಲ್ಲಿ ಗುದ್ದಾಡು.
ಹಾ.
ಓಕೆ, ತುಂಬಾ ಧನ್ಯವಾದಗಳು ಟ್ರೆಂಡಿಂಗ್ ಸ್ಟಾರ್ Music_Mylari ಅವರಿಗೆ, ಹಾಗೆ ನಮ್ಮ ಲಕ್ಷ್ಮಿ ವಿಜಯಪುರ್ ಹಾಗೆ ಪಲ್ಲವಿ ಅಮ್ಮನ್ ಅವರಿಗೆ ಧನ್ಯವಾದಗಳು. ಈಗ ಮತ್ತೊಂದು ಅದ್ದೂರಿಯಾಗಿರುವಂತಹ group dance, F I R group dance ವತಿಯಿಂದ ಈಗ ಮತ್ತೊಂದು ಡ್ಯಾನ್ಸ್ ಇರುತ್ತೆ, ನೋಡಿ ಎಂಜಾಯ್ ಮಾಡಿ.
ನಮ್ಮ ಆಸಿಫ್ ಅವರು, ಆಸಿಫ್ ಮದ್ರಿ ಅವರು ಒಂದು ಕಮೆಂಟ್ಸ್ ಹಾಕಿದ್ದಾರೆ. Thank you sir, ಖಂಡಿತವಾಗಿ ಹಾಡೋಣ. ಆಮೇಲೆ ನಮ್ಮ ಶಶಿಲಿಂಗ್ ಅವರು, ಅವರು ಕೂಡ ಒಂದು ಕಮೆಂಟ್ಸ್ ಹಾಕಿದ್ದಾರೆ ಗೋಪಾಲ್ ಇಂಚಿಗೇರಿ ಯೂಟ್ಯೂಬ್ ಚಾನಲ್ ಒಳಗ. ಸೊ ಖಂಡಿತವಾಗಿಯೂ ಕೂಡ ನೀವು ಕೇಳಿರುವಂತಹ ಹಾಡುಗಳನ್ನ ಖಂಡಿತವಾಗಿಯೂ so back to back song ಗಳನ್ನ ತೆಗೆದುಕೊಂಡು ಬರ್ತೀವಿ ನಿಮ್ಮೆಲ್ಲರ ಜೊತೆಯಾಗಿ ಅಂತ ಹೇಳ್ತಾ, ಇದು ಕಲಾಸಿಂಚನ ಮೆಲೋಡಿ ತಂಡದ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಜೊತೆಯಾಗಿ. ಈ ಹಾಡು ಮುಗಿದ್ರೊಳಗಾಗಿನೇ ಸೊ ಮತ್ತೆ ನೀವು ಯಾರ್ಯಾರು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಿ ಹಾಕಿ ನಿಮ್ಮ ಹೆಸರುಗಳ ಸಮೇತ.